ವೈರಾಗ್ಯ ತತ್ವ ಮುಕ್ತಿಗೆ ಸಾಧನವಾಗುವಂಥದ್ದು ಈ ಸುಳಾದಿಗಳ ರೂಪ ಆಗಲಿ, ದೇವರ ನಾಮಗಳಾಗಲಿ, ಆಮೇಲೆ ಭಾಗವತದ ಧರ್ಮಗಳ ವಿಶೇಷಗಳಾಗಲಿ, ಯಾವುದೋ ಒಂದು ಚಿಕ್ಕ ಒಂದು ಸಾಲು, ಒಂದು ಲೈನ್ ಮಾತ್ರ ತಗೊಂಡು ಅದನ್ನು ವಿಶದೀಕರವಾಗಿ ಟೈಪ್ ಮಾಡಿ ಪ್ರತಿನಿತ್ಯವೂ ಬಿಡದೇ ಇಡ್ತಿದ್ದಾನೆ. ಯಾಕಪ್ಪ ಅಂತಂದರೆ ಇದು ಸಾಮಾನ್ಯ ಅಲ್ಲ. ಸುಮಾರು ಒಂದು 48-50 ಗ್ರೂಪ್ಗಳಿಗೆ ಇಡ್ತಿದ್ದಾನೆ. ಒಂದು 50 ಗ್ರೂಪ್ಗಳಿಗೆ ಮಿನಿಮಮ್ ಒಂದು ಚಿಕ್ಕ ವಿಷಯ ಯಾವುದೋ ಒಂದು ತಗೊಂಡು ಇಟ್ಬಿಡ್ತಾನೆ. ಅದು ಏನಪ್ಪ ಅಂತಂದ್ರೆ ಅದರ ಆಳ ಎಷ್ಟು ಡೆಪ್ತ್ ಇರ್ತದೆ ಅಂದರೆ ಅಷ್ಟು ಡೆಪ್ತ್ ನೋಡ್ಲಿಕ್ಕೆ ಹೀಗಿದ್ದಾನೆ. ವಿಶೇಷವಾದಂಥ ಜ್ಞಾನ ಸಂಪದ ತುಂಬಿ ತುಳುಕಿ ಹರಿತಾ ಇದೆ. ಇದು ಒಂದು ಕಡೆ ಸಾಧನಾ ಮಾರ್ಗ. ಎರಡನೇದು ಬಂದು ಇನ್ನೊಂದು ವಿಶೇಷವಾದಂಥ ದೊಡ್ಡ ಗುಣ ಇದೆ. ಇದು ಎಲ್ಲರಿಗೂ ತಪ್ಪನಿಸ್ತದೆ, ನನಗೆ ಒಪ್ಪಂತ ಹೇಳ್ತೀನಿ, ಬಂಧು ಬಳಗ ಅಲ್ಲ, ಯಾವುದೇ ಯಾರೇ ಆಗಲಿ ಏನಾದರೂ ಒಂದು ಬರೆದ್ರೆ ಅದನ್ನು ಖಂಡನೆ ಮಾಡುವಂಥ ಶಕ್ತಿ ಇದೆ. ಅದು ಎಂಥ ದೊಡ್ಡವರಾಗಲಿ ಹಿಂದೆನೇ ಬರೆದು ಬಿಟ್ಟು ಅವ್ರಿಗೆ ಇದು ಮಾಡಿ ಅವರ ಬರೆದಿರೋದನ್ನು ತಪ್ಪನ್ನ ತೊಳೆದು ತೊಳೆದು ಬಿಸಾಕಿರ್ತಾರೆ. ಅದರಲ್ಲಿ ಏನಾದರೂ ಸ್ವಲ್ಪ ಅವ್ರಿಗೇನಾದರೂ ಸ್ವಲ್ಪ ಕ್ಲಾರಿಟಿ ಬೇಕಂತಂದರೆ ಹಿಂದೆನೇ ನನಗೆ ಫೋನ್ ಮಾಡ್ತಾನೆ, ಕಕ್ಕ ಅವ್ರಿಂತ ಮಾಡಾರೆ, ನಾನು ಈ ಥರ ಹೇಳಿನ ಅವ್ರಿಗೆ, ನಾನು ತಪ್ಪು ಮಾಡಿನ ಅಂತ. ಇಲ್ಲ ನೀನು ಕರೆಕ್ಟ್ ಅಂತ ಹೇಳ್ತೀನಿ. ಇದಕ್ಕೆ ಏನಾದರೂ ಆಧಾರ ನಿಮ್ಮ ಹತ್ರ ಇದ್ರೆ ಸ್ವಲ್ಪ ನನಗೆ ಕೊಡ್ರಿ ಅಂತ ಹೇಳ್ತಾರೆ ಈ ಹುಡುಗ. ನಾನು ಹಿಂದೆನೇ ವಿಜಯದಾಸ ಸುಳಾದಿಗಳಲ್ಲಿ ಒಂದು ಎರಡು ಲೈನ್ ತೆಗೆದು ಹಿಂದೆ ಇದು ಕೊಡು, ಇವರು ಅವ್ರಿಗೆ ಉತ್ತರ ಕೊಡ್ತದೆ ಅಂತ ಹೇಳ್ಬಿಟ್ರೆ ಹಿಂದೆನೇ ಅವ್ರಿಗೂ ಈಗ ವಿಜಯದಾಸ ಸುಳಾದಿ ಇಂಥ ನಮ್ಮ ರಾಜಾರಾಮ್ ಕಕ್ಕ ಅವ್ರು ಕೊಟ್ಬಿಟ್ಟಾರೆ, ಇದಕ್ಕೆ ನಿಮ್ಗೆ ಉತ್ತರ ಇದೆ ನೋಡು ಅಂತಂದ್ರೆ ಅವರು ಪಾಪ ನನಗೆ ಫೋನ್ ಮಾಡ್ತಾರೆ, ಏನ್ರಿ ಒಳ್ಳೆ ವಿಷಯ ಕೊಟ್ಬಿಟ್ರೆ ನಮಗೆ ಜ್ಞಾನೋಪದೇಶ ಆಯಿತು ಅಂತ. ಯಾಕಪ್ಪ ಅಂತಂದರೆ ಬರೀ ಸಾಧನಾ ಮಾರ್ಗದಲ್ಲ, ನಾವು ಸಾಧನಾ ಮಾರ್ಗದಲ್ಲಿರುವಂಥದ್ದಂಥ ವಿಷಯನನ್ನ ತಪ್ಪನ್ನ ಕೂಡ ನಾವು ಹೆದರಿಸುವಂಥ ಶಕ್ತಿ ನಮ್ಮ ಹತ್ರ ಸಾಮರ್ಥ್ಯ ಇರಬೇಕು. ಸುಳಾದಿಗಳೆಲ್ಲ ಹೇಳ್ತಿರ್ತಾರೆ. ನಾನು ಚಿಪ್ಪಿಗಿರಲ್ಲಿ ಪೂಜೆ ಬಹಳ ಸರ್ತಿ ಜನ ವಾರದಲ್ಲೇ ಜಾಸ್ತಿ ಓದ್ತಿರ್ತಾರೆ, ಭಾಳ ಜನ ಸುಳಾದಿ ಹೇಳ್ತಿರ್ತಾರೆ, ವಿಚಿತ್ರವಾದಂಥ ತಪ್ಪುಗಳು ಹೇಳ್ತಿರ್ತಾರೆ. ಹೇಳಿದ್ರು ಕೇಳೋದಿಲ್ಲ, ಅವರು ಒಂದು ಲೈನ್ ಬಿದ್ದುಬಿಟ್ಟಿರ್ತಾರೆ. ತಪ್ಪುಗಳು ಹೇಳಬಾರ್ದು, ಅಶ್ರಾಪಮಾನ ದೇವತೆಗಳ ಶಾಪ ಆಗ್ತದೆ. ಸುಳಾದಿಗಳು ಬರೀ ಸೂಕ್ಷ್ಮ, ಭಾಳ ಸೂಕ್ಷ್ಮ. ನಾವು ಹೇಳ್ತಿದ್ದೀವಿ ಅಂತೆಲ್ಲ ಬೆನ್ನು ತಟ್ಕೋಬಾರ್ದು, ಅಪಾರ್ಥ ಮಾಡ್ಕೋಬೇಡ್ರಿ, ಅರ್ಥ ಮಾಡ್ಕೊಳ್ರಿ. ಇಷ್ಟೊತ್ತು ನಮ್ಮ ಜಗನ್ನಾಥ ದಾಸರು ಹೇಳಿದ್ರು ಹರಿನಾಮದ ವಿಷಯಕ್ಕೆ ಅಷ್ಟು ವಿಶಿಷ್ಟವಾಗಿ ಅವರು ಅವರ ಉದ್ರೇಕ ನೋಡಿದ್ರಲ್ಲ, ಅದು ಅವ್ರದ್ದಲ್ಲ, ಅದು ಅವರಲ್ಲಿ ದೇಹದಲ್ಲಿರುವಂಥ ಅಭಿಮಾನ ದೇವತೆಗಳು ತುಂಬಿ ತುಳುಕಿ ನರ್ತನ ಆಗ್ತಿದ್ದಾರೆ ಅವರ ದೇಹದಲ್ಲಿ. ಅವಾಗಲೂ ಆನಂದ ಬಾಷ್ಪಗಳು ಬರೋದು ದೇಹದಲ್ಲಿ. ಎಲ್ಲರಿಗೂ ಬರಬೇಕಂತ ಬರೋದು, ಅಳುವು ಎಲ್ಲರಿಗೂ ಬರ್ತದೆ, ಅದು ಅಳುವು ಎಲ್ಲರಿಗೂ ಬರ್ತದೆ, ಆನಂದ ಉದ್ರೇಕ ಬರೋದಿಲ್ಲ. ಅವ್ರು ಹೇಳಿದ್ರಲ್ಲ, ಅದಕ್ಕೆ ವಿಜಯದಾಸರು ಅದರ ಇದಕ್ಕೆ ಒಂದು ವಿಷಯ ನಮ್ಮ ವಿಠಲ ಈ ಒಂದು ಕಡೆ ಬರೆದಿದ್ರು ಹರಿನಾಮದ ಬಗ್ಗೆ. ಅವ್ರು ಯಾರೋ ಒಬ್ರು ಆಚಾರ್ಯರು ಅದನ್ನ ಬಹಳ ಖಂಡನೆ ಮಾಡಿ ಈ ಹುಡುಗ ಏನ್ ಮಾಡ್ಯಾನ ಗೊತ್ತಾ, ಒಂದು ತಪ್ಪು ಮಾಡ್ದ. ನಾನು ಅಂದೆ ತಪ್ಪು ಮಾಡ್ತಿದ್ದೀನಿ ಅಂತ 50 ಗ್ರೂಪ್ಗಳಲ್ಲಿ ಲೆಫ್ಟ್ ಆಗ್ಬಿಟ್ಟ.
ಲೆಫ್ಟ್ ಆಗ್ಬಿಟ್ಟಾನೆ. ಏನು ಯಾಕೆ ಹೀಗೆ ಮಾಡ್ತಿದ್ದೀಯ ಅಂತಂದರೆ, ಅವ್ರು ಈ ಥರ ನನ್ನ ತಪ್ಪು ಅಂತ ಅಂದ್ಬಿಟ್ರೆ ನನಗೆ ಭಾಳ ಬೇಜಾರಾಯಿತು, ಅದಕ್ಕೆ ಲೆಫ್ಟ್ ಆಗ್ಬಿಟ್ಟೆ. ಆಗಲ್ಲ ಮಾಡಬೇಕಾಗಿದ್ದು, ಅದಕ್ಕೆ ಉತ್ತರ ನೀನು ಕೊಡಬೇಕಪ್ಪ, ಅದಕ್ಕೆ ಇದು ಮಾಡಬಾರ್ದು ಅಂತ ಜಗನ್ನಾಥ ದಾಸ್ ಇವಾಗ ಹೇಳಿದ್ರಲ್ಲ, ಆವಾಗಲೇ ಹೇಳೋಣ ಅಂದ್ಕೊಂಡ್ರೆ ಮತ್ತೆ ಇವಾಗ ಹೇಳೋವಂಥ ಸಂದರ್ಭ ಬಂದ್ಬಿಡ್ತು. ಯಾಕಂದರೆ ಸಮಯ ಅಭಾವ ಇದೆ. ಅದು ಹೇಳಿ ತಪ್ಪು, ಅದು ಹೇಳದೇ ಇದ್ದರೆ ನನಗೆ ಮನಸ್ಸು ಸಮಾಧಾನ ಆಗಲ್ಲ. ಹರಿನಾಮದ ಬಗ್ಗೆ ಹೇಳಿದ್ರಲ್ಲ, ವಿಜಯದಾಸ್ ಹೇಳ್ತಾರೆ, ಅದನ್ನೇ ಈ ಹುಡುಗನಿಗೆ ಹೇಳಿದ್ದೆ ನಾನು ಅವಾಗ. ಮತ್ತೆ 50 ಗ್ರೂಪಲ್ಲಿ ಅದನ್ನು ಇಟ್ಟು ಮತ್ತೆ 50 ಗ್ರೂಪಲ್ಲಿ ಅಡ್ಮಿನ್ಸ್ ಎಲ್ಲರ ಕಡೆ ಅಪ್ರಿಷಿಯೇಟ್ ಮಾಡಿದ್ರು. ಯಾಕಪ್ಪ ಅಂದರೆ ಹರಿನಾಮದ ಬಗ್ಗೆ ಅಷ್ಟು ವಿಶಿಷ್ಟತೆ ನಮ್ಮ ವಿಜಯಪ್ರಭು ಹೇಳಿದ್ದಾರೆ. ಹರಿನಾಮದ ಮಹಿಮೆಯ ಅರಿತವನಾರು ಮನವೇ ಮರುಳೆ, ಸಂಸಾರವೆಂಬ ತರುವಿನ ಬೇರು ಸರ್ವ ಧರೆ ಗಗನ ಪಾತಾಳ ಸುತ್ತಿಕೊಂಡಿರಲು ಮರದೊಮ್ಮೆ ನೆನೆದರೆ ಎಲ್ಲಿದ್ದರೂ ಬಂದು ಭರದಿಂದ ಕಿತ್ತಿ ತರುವಿನ ಪೆಸರನ್ನು ಎರಡಂತೆ ಮಾಡಿ ಮುಂದೆ ಸಾಕು ತಿಪ್ಪದು ಹರಿನಾಮ ಹರಿನಾಮ ದುರಿತ ರಾಶಿಗೆ ಭೀಮ. ಹರಿನಾಮ ಒಂದಕ್ಕೆ ಅನಂತ ಬಗೆ ಕರ್ಮ ಸರಿಬಾರವು ಕಾಣೋ, ಇದಕ್ಕೆ ಸಂಶಯವ್ಯಾಕೆ? ಹರಿನಾಮವೇ ತೊರೆದು ಕರ್ಮ ಮಾಡಲು ದೋಷ. ಎಷ್ಟು ಅಥೆಂಟಿಕ್ ಆಗಿ ವಿಜಯದಾಸರು ಬರ್ತಾರೆ. ಹರಿನಾಮವ ತೊರೆದು ಕರ್ಮ ಮಾಡಲು ದೋಷ, ಕರಗದು ಕರಗದು ಹಿಮ್ಮಟ್ಟಿ ಹೋಗದು. ಹರಿನಾಮದಲ್ಲಿ ಪ್ರೀತಿ ಇಟ್ಟು ಕರ್ಮವ ತೊರೆದರೆ ಪಾಪ ಲೇಷವೂ ಇಲ್ಲ ಫಲವಾಕು. ಸುರಗುರು ವಿಜಯ ವಿಠಲರೇಯನ ನಾಮ ಸ್ಮರಿಸಿದ ಮನುಜಂಗೆ ಸ್ಥಿರವೆನ್ನು ಜ್ಞಾನ ಭುಗತಿ. ಇದು ಕೊಟ್ಟೆ, ಇದು ಬರೀ ನೀನು, ಇದು ಹಾಕು ಅಂತ 50 ಗ್ರೂಪ್ ಅಡ್ಮಿನ್ಸ್ ಅವರು ಮತ್ತೆ ಇವ್ರನ್ನ ಮತ್ತೆ ಯಾಕೆ ಹೇಳ್ತಿದ್ದೇನೆ ಅಂತಂದರೆ, ವಿಜಯದಾಸರ ಸುಳಾದಿಗಳು ಅಷ್ಟು ಮಹತ್ವವಾದದ್ದಂಥದ್ದು. ಎಂಥದಕ್ಕೂ ಉತ್ತರ ಕೊಡುವಂಥ ಶಕ್ತಿ ವಿಜಯಪ್ರಭುಗಳು ಅದರಲ್ಲಿ ತುಂಬಿಸಿ ಅವರು ಡಿಕಾಷನ್ ಮಾಡಿ ಕೊಟ್ಟಿಟ್ಬಿಟ್ಟಿದ್ದಾರೆ. ಅದನ್ನು ನಾವು ಆಸ್ವಾದನ ಮಾಡಬೇಕು ಅಂತ ವಿಶೇಷವಾದಂಥ ಸಾಧನೆ ಮಾಡ್ತಾ ಇರೋಂಥ ಒಳ್ಳೆ ಜೀವ. ಎರಡನೇದು ಬಂದು, ಇವಾಗ ಅಪಾರ್ಥ ಮಾಡ್ಕೋಬೇಡ್ರಿ, ಇಷ್ಟು ಜನ ಸನ್ಮಾನ ಮಾಡಿದ್ದು ನಾವೆಲ್ಲ ಹಿರಿಯರಾಗ್ಬಿಟ್ವಿ, ಕೂದಲು ಬೆಳಗಾಗ್ಬಿಟ್ಟಿದೆಲ್ಲ. ಆದರೆ ಹುಡುಗ ಇಂಥವ್ರು ನಾವು ಎಂಕರೇಜ್ ಮಾಡಬೇಕು, ಇವರಿಗೆ ಸನ್ಮಾನ ಮಾಡೋದು ಬಹಳ ದೊಡ್ಡದು, ಬಹಳ ದೊಡ್ಡದು, ಬಹಳ ದೊಡ್ಡದು. ಇಷ್ಟೊತ್ತು ನಮ್ಮ ಅವ್ರು ಹೇಳಿದ್ರು ಹೆಣ್ಮಕ್ಳ ಬಗ್ಗೆ, ನಂದಲ್ಲ ಇದು ನಮ್ಮ ಆಕೀದಿದು ಅಂತ ಅವ್ರು ಹೇಳಿದ್ರು. ನಿಜವಾಗ್ಲೂ ಅದು ಯಾಕಂದರೆ ನಿಮ್ಗೆಲ್ಲರಿಗೂ ಅದು ಅನ್ವಯ ಆಗಬೇಕು ಅಂತ ಅವ್ರು ಹೇಳಿದ ಮಾತು. ನೀವು ಅರ್ಥ ಮಾಡ್ಕೊಂಡ್ರೆ ಇಲ್ಲ ಗೊತ್ತಿಲ್ಲ, ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ನೀವು ಕೂಡ ನಿಮ್ಮ ಯಜಮಾನರಿಗೆ ಪ್ರೇರಣೆ ಮಾಡಬೇಕು. ಬರೋ ವರ್ಷ ನೀವು ಇಷ್ಟು ಜನ ಹೆಣ್ಮಕ್ಳು ಇದ್ದೀರಲ್ಲ, ಅಷ್ಟು ಜನ ಗಂಡ್ಮಕ್ಳು ಬರಬೇಕು. ಆವಾಗಲೇ ಅವ್ರು ಹೇಳಿದಕ್ಕೆ ಸಾರ್ಥಕ ಆಗ್ತದೆ. ಆದರೆ ಇದಷ್ಟೇ ಅಲ್ಲ ಚಪ್ಪಾಳೆ ತಟ್ಟೋದು, ಇನ್ನೊಂದು ಕಡೆನೇ ಇದೆ ಒಂದು. ಅಂದರೆ ಅರ್ಥ ಮಾಡ್ಕೋಬೇಡ, ಯಾರು ನಾನು ನೀಚೆ ಮಾಡ್ತಾ ಇಲ್ಲ. ಅವ್ರು ಹೇಳಿದ್ದು ಅಷ್ಟು ಅವ್ರಿಗೆಷ್ಟು ಉಲ್ಲಾಸ, ಉತ್ಸಾಹ, ಸಂತೋಷದಿಂದ ಹೇಳ್ತಿದ್ದಾರೆ. ಯಾಕಪ್ಪ ಅಂದರೆ ಎಂಕರೇಜ್ ಮಾಡಲಿಕ್ಕೆ ಶಕ್ತಿ ನಿಮಗಿದೆ, ಡಿಸ್ಕರೇಜ್ ಮಾಡಲಿಕ್ಕೂ ಇದೆ, ಅದೇನಲ್ಲ ಅದು ಸುಲಭ. ಎಂಕರೇಜ್ ಮಾಡೋದು ಬಹಳ ಕಷ್ಟ. ಒಬ್ಬರ ಆಚಾರ್ಯಗೆ ಸನ್ಮಾನ ಮಾಡಿದ್ರಂತೆ. ಆ ಸನ್ಮಾನ ಮಾಡಿದ ತಕ್ಷಣ ನಾ ಬಹಳ ದೊಡ್ಡ ಆಚಾರ್ಯರು, ವಿಶೇಷವಾದಂಥ ಸಾಧನೆ ಮಾಡಿದ್ರು, ಇಂಥ ಗ್ರಂಥ ಬರ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ಬಿಟ್ರಂತೆ. ಒಂದು 2 ನಿಮಿಷ ನೀವು ಹೇಳ್ರಿ ಅಂತಂತೆ. ಆಚಾರ್ಯ ಹೇಳಿದ್ರಂತೆ, ಇದಕ್ಕೆಲ್ಲ ಕಾರಣ ನಾನು ಹೆಂಡ್ತೀನಿ ಅಂತಂದ್ರೆ. ಹೌದಾ ಅಂತಂದ್ರೆ, ನೀವು ಅಪಾರ್ಥ ಮಾಡ್ಕೋಬೇಡ್ರಿ, ಹೆಣ್ಮಕ್ಳ ಅಪಾರ್ಥ ಮಾಡ್ಕೋಬೇಡ್ರಿ, ಹೇಳ್ತಿದ್ದೀನಿ ಅಷ್ಟೇ. ಯಾಕಂದ್ರೆ ಎರಡು ಶಕ್ತಿ ನಿಮಗಿದೆ ಅಂತ ಹೇಳ್ತಿದ್ದೀನಿ. ಅವ್ರ ಆಚಾರ್ಯ ಹೇಳಿದ್ರಂತೆ, ನನಗೆಲ್ಲ ಇದೆಷ್ಟೆಲ್ಲ ನನಗೆ ಸಹಕಾರ ಮಾಡಿದ್ದು ಇಷ್ಟು ಪರಿಪೂರ್ಣ ಆಗ್ಲಿಕ್ಕೆ ಕಾರಣ ನಮ್ಮ ಆಕೆನೇ ಅಂತಂದ್ರಂತೆ. ಅವಾಗ ಆಕೆ ಅಲ್ಲಿ ಕೂತಿದ್ರಂತೆ, ಸುಮ್ಮನೆ ಇರಬಾರ್ದಾ ಏನ್ರಿ, ಆ ಟೈಮಲ್ಲಿ ನಾನು ಇಲ್ರಿ, ನಮ್ಮ ತವ್ರ ಮನೆಗೆ ಹೋಗಿದ್ದೆ, ಅದೇ ನನಗೆ ಹೆಲ್ಪು ಅಂತ. ನೀವು ಅದು ಬರೆದೋ ಕಾಲಕ್ಕೆ ನಾನು ಊರಲ್ಲಿ ಇರಲಿ, ನಾನು ನಮ್ಮ ತವ್ರ ಮನೆಗೆ ಹೋಗಿದ್ದೆ, ಅದು ನನ್ನ ಯಾಕೆ ಹೇಳ್ತೀರಿ ಈ ಮಧ್ಯದಲ್ಲಿ ಅಂತಂದ್ರೆ, ನೀನು ತವ್ರ ಮನೆಗೆ ಹೋಗಿದ್ದಕ್ಕೋಸ್ಕರವಾಗಿ ನಾನು ಇದು ಬರ್ಲಿಕ್ಕಾಗಿದ್ದು ಅಂತ ಹೇಳಿದ್ರಂತೆ. ತಮಾಷೆ ಕೇಳ್ತಿದ್ದೀನಿ, ಯಾಕಂದ್ರೆ ಎನರ್ಜಿ ಬರ್ಬೇಕಲ್ಲ ನಿಮಗೆ. ಎರಡು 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 ಕಾಯಿನಲ್ಲಿ ಎರಡು ನಿಮ್ಗೆ ಶಕ್ತಿ ಇದೆ. ಸ್ತ್ರೀ ಶಕ್ತಿ ಸಾಮಾನ್ಯ ಅಲ್ಲ, ನೀವು ಎಂಥವ್ರನ್ನ ತಯಾರು ಮಾಡುವಂಥ ಶಕ್ತಿ ಇದೆ. ಅದಕ್ಕೋಸ್ಕರವಾಗಿ ನಿಮ್ಗೆ ಬರೋ ಸುಳಾದಿ ಯಾವ ನೀವು ಇದು ಮಾಡ್ತೀರಲ್ಲ ವಾರ್ಷಿಕೋತ್ಸವ ಮಾಡೋ ಸಮಯಕ್ಕೆ ನೀವೆಲ್ಲರೂ ದಂಪತಿಗಳು ಬರಬೇಕು. ದಂಪತಿಗಳಿಗೆಲ್ಲರಿಗೂ ಸನ್ಮಾನ ಮಾಡೋ ವ್ಯವಸ್ಥೆ ನಾವು ಮಾಡ್ತೀವಿ.
ಧನ್ಯವಾದಗಳು. ಇನ್ನೊಬ್ಬ ಕೊನೆಯ ಸನ್ಮಾನಿತರು ಶ್ರೀ ಕುಪರೇಶ್ ಗುಜಾರ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ದಯವಿಟ್ಟು. ಯಾಕಂದ್ರೆ ಜಗನ್ನಾಥದಾಸರಿಗೆ ಮತ್ತೆ ಬೇಜಾರಾಗ್ತದೆ, ಲೋಕಲ್ ಇದೆ ಅಂತ. ಬರ್ರಿ.